ಅವರದ್ದು ಕಸ್ಟಮ್ ಲೈಟಿಂಗ್ಸ್ ಹಾಕಿದ್ರು. ರೀಸೆಂಟ್ ಟೈಮ್ಸ್ ಅಲ್ಲಿ ಎಷ್ಟು ಗಾಡಿ ಪೇಂಟ್ ಆಯ್ತು ಅದೆಲ್ಲ ಇದೇ ಥೀಮ್ ಅಲ್ಲಿ ಪೇಂಟ್ ಆಯ್ತು. ಆಲ್ಮೋಸ್ಟ್ ಎಲ್ಲ ಪ್ರೈವೇಟ್ ಗಾಡಿ ಎಲ್ಲ ಲಿಂಕ್ ಚೇಸಿಸ್ ಸ್ಟೇರಿಂಗ್ ವೀಲ್ ಇದೆ. ಲುಕ್ಕಿಗಲ್ಲ, ಅದೊಂದು ಪ್ಯಾಸೆಂಜರ್ ಗ್ರಿಪ್ಪಿಗೆ
ತೊಂದರೆ ಇಲ್ಲ, ಗಾಡಿ ಎಲ್ಲ ಒಳ್ಳೆ ಮಾಡಿದ್ದಾರೆ.
ತೊಂದರೆ
ಬಿ ಎಸ್ ಫೋರ್ ಗಾಡಿ, ಹಳೆ ಗಾಡಿ ಆದ್ರೂ ತೊಂದರೆ ಇಲ್ಲ, ಗಾಡಿ ಎಲ್ಲ ಒಳ್ಳೆ ಮಾಡಿದ್ದಾರೆ, ಬಾಡಿ ಎಲ್ಲ ತೊಂದರೆ ಇಲ್ಲ.
ಮಾಡಿದೆ.
ಒಳ್ಳೆಯದು ಗಾಡಿ, ಎಂ ಜಿ ಗಾಡಿ ಒಳ್ಳೆಯದು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಒಂದು ಬ್ರ್ಯಾಂಡ್ ನ್ಯೂ ಬಸ್ ಅಂತಾನೆ ಹೇಳ್ಬೋದು, ಎ ಪಿ ಎಂ ಅವರದ್ದು ವಿಡಿಯೋ ಮಾಡ್ತಾ ಇದ್ದೇವೆ. ಸೊ ಈ ಗಾಡಿ ಸ್ಪೆಷಾಲಿಟಿ ಬಂದು ಬಿ ಎಸ್ ಫೋರ್ ಚೆಸಿ ಗಾಡಿ. ಸೊ ಇದು ಮಧ್ಯಪ್ರದೇಶದಲ್ಲಿ ಓಡ್ತಾ ಇತ್ತು ಈ ಗಾಡಿ. ಅದನ್ನೀಗ ನಮ್ದು ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡಿ ಕರ್ನಾಟಕದಲ್ಲಿ ಓಡಿಸ್ತಾ ಇದ್ರು. ಸೊ ಈಗ ಇದ್ರ ವಿಷಯ ಅಂತ ಹೇಳಿದ್ರೆ ಬಿ ಎಸ್ ಫೋರ್ ಗಾಡಿ ಇದಾಗಿರುತ್ತೆ, ಬಟ್ ಬಾಡಿ ಕಂಪ್ಲೀಟ್ಲಿ ನ್ಯೂ, ಯಾವುದೇ ರೀತಿ ಓಡಲಿಲ್ಲ. ಸೊ ಈ ಗಾಡಿದೊಂದು ವಿಡಿಯೋ ಮಾಡ್ತಾ ಇದ್ದೇವೆ. ಸೊ ಮೇಲ್ಗಡೆ ಎಲ್ಲ ನೀವು ನೋಡ್ಬೋದು ಕಂಪ್ಲೀಟ್ ಇದೀಗ ಎಂ ಜಿದ ಲೇಟೆಸ್ಟ್ ಶೇಪ್. ಸೊ ಮೇಲ್ಗಡೆ ಎಲ್ಲ ಲೈಟಿಂಗ್ಸ್ ಹಾಕಿದ್ರು, ಕೊಂಬೆಲ್ಲ ಟೋಟಲಿ ಬ್ರ್ಯಾಂಡ್ ನ್ಯೂ, ಯಾವುದು ಹಳೆ ಪಾರ್ಟ್ಸ್ ಇಲ್ಲ, ಯಾವುದು ಬಾಡಿ ವಿಷಯದಲ್ಲಿ ಯಾವುದು ಹಳತಿಲ್ಲ. ಸೊ ಇದೀಗ ಒಂದು ಕಂಪ್ಲೀಟ್ ನ್ಯೂ ಲುಕ್ ಗಾಡಿ. ಸೈಡ್ ಪ್ರೊಫೈಲ್ ಎಲ್ಲ ನೋಡಿ, ಒಂದು ಇಂಟೀರಿಯರ್ಸ್ ಎಲ್ಲ ನೋಡುವ ಗಾಡಿ ಯಾವ ತರ ಇದೆ ಹೇಳಿ. ಸೊ ಈಗ ನಾವು ಗಾಡಿದೊಂದು ಸೈಡ್ ಪ್ರೊಫೈಲ್ ನೋಡ್ಬೋದು ಯಾವ ತರ ಇದೆ ಹೇಳಿ. ಸೈಡ್ ಪ್ರೊಫೈಲ್ ನಮಗೆ ಹೆಚ್ಚೇನು ಡಿಫ್ರೆನ್ಸ್ ಇಲ್ಲ, ಬಟ್ ನೀವು ಮೇಲ್ಗಡೆ ಲೈಟಿಂಗ್ಸ್ ಎಲ್ಲ ನೋಡಿದ್ರೆ ಎಂ ಜಿ ಅವರದ್ದು ಕಸ್ಟಮ್ ಲೈಟಿಂಗ್ಸ್ ಹಾಕಿದ್ರು, ಮತ್ತೆ ಫುಟ್ ಬೋರ್ಡ್ ಅಲ್ಲೆಲ್ಲ ಲೈಟಿಂಗ್ಸ್ ಹಾಕಿದ್ರು. ಸೊ ಎರಡು ಫುಟ್ ಬೋರ್ಡ್ ಅಲ್ಲಿ ಎರಡು ಕಲರ್ ಇದೆ, ಮತ್ತೆ ಟೈರ್ಸ್ ಎಲ್ಲ ಸ್ಮಾಲ್ ಸೈಜ್ ಅಲ್ಲಿ ಇದೆ. ಯಾಕೆ ಹೇಳಿದ್ರೆ ಇದು ಹೇಳಿದ ಹಾಗೆ ಲಿಂಕ್ಸ್ ಚೇಸಿಸ್ ಮೇಲೆ ಬಿಲ್ಡ್ ಆಗಿರುವಂತ ಬಾಡಿ ಕಂಪ್ಲೀಟ್ ಹೊಸ್ತು. ಸೈಡ್ ಪ್ರೊಫೈಲ್ ಅಲ್ಲಿ ನೋಡಿದ್ರೆ ಕರ್ಟನ್ಸ್ ಆಗಿರ್ಬೋದು, ಮತ್ತೆ ಲೈಟಿಂಗ್ಸ್ ಆಗಿರ್ಬೋದು, ಟೋಟಲಿ ಒಂದು ನ್ಯೂ ಲುಕ್. ಮತ್ತೆ ಈಗ ಪೇಂಟ್ ಥೀಮ್ ಬಗ್ಗೆ ನಾವು ಮಾತಾಡೋದಿದ್ರೆ ರೀಸೆಂಟ್ ಟೈಮ್ಸ್ ಅಲ್ಲಿ ಎಷ್ಟು ಗಾಡಿ ಪೇಂಟ್ ಆಯ್ತು ಅದೆಲ್ಲ ಇದೇ ಥೀಮ್ ಅಲ್ಲಿ ಪೇಂಟ್ ಆಗ್ತಾ ಇದೆ. ಸೊ ಇದಿಷ್ಟು ಗಾಡಿದೊಂದು ರೈಟ್ ಮತ್ತೆ ಲೆಫ್ಟ್ ಪ್ರೊಫೈಲ್. ಸೊ ಬನ್ನಿ ಗಾಡಿದೊಂದು ಬ್ಯಾಕ್ ವ್ಯೂ ನೋಡುವ. ಸೊ ಇದೀಗ ಬಂದು ಗಾಡಿದೊಂದು ಕಂಪ್ಲೀಟ್ ರೇರ್ ಪ್ರೊಫೈಲ್. ಸೊ ಇದರಲ್ಲಿ ಈಗ ನಾವು ಸ್ಪೆಷಾಲಿಟಿ ಎಲ್ಲ ನೋಡಿದ್ರೆ, ಸ್ಪೆಷಾಲಿಟಿ ಅಲ್ಲ ಈಗ ಕಾಮನ್ ಆಯ್ತು, ಲ್ಯಾಡರ್ಸ್ ಕೊಟ್ಟಿದ್ರೆ. ಯಾಕೆ ಹೇಳಿದ್ರೆ ಲಾಂಗ್ ರೂಟ್ ಕೇಸ್ ಲೋಡ್ ಎಲ್ಲ ಹಾಕೋದಿದ್ರೆ ಸಹ ಆಗ್ಬೋದು ಹೇಳಿ ಮೇಲ್ಗಡೆ ಒಂದು ಲ್ಯಾಡರ್ ಇದೆ. ಸೊ ಲೈಟಿಂಗ್ ಪ್ರೊಫೈಲ್ ಎಲ್ಲ ಯಾವ ತರ ಇದೆ ಹೇಳಿ ನೋಡ್ಬೋದು. ಈಗ ರೀಸೆಂಟ್ ಟೈಮ್ಸ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರೈವೇಟ್ ಗಾಡಿಯಲ್ಲೂ ಎಲ್ಲ ಕೋಚ್ ಬಿಲ್ಡರ್ಸ್ ಇದೇ ಲೈಟ್ ಅನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದು ನೋಡ್ಲಿಕ್ಕೆ ಸಹ ಅಟ್ರಾಕ್ಟಿವ್ ಇರುತ್ತೆ. ಮತ್ತೆ ಅಂದ್ರೆ ಇನ್ ಕೇಸ್ ನೀವೀಗ ನೋಡ್ಬೋದು, ಇದು ಡಿ ಆರ್ ಎಲ್ಸ್ ಇದೆ. ಡಿ ಆರ್ ಎಲ್ಸ್ ಫೇಲ್ಯೂರ್ ಆದಲ್ಲಿ ಸಹ ನಿಮ್ಗೆ ಬ್ಯಾಕ್ ಅಂದ್ರೆ ಮೇನ್ ಲೈಟ್ ಆನ್ ಇರುತ್ತೆ. ಸೊ ಅದೊಂದು ಒಳ್ಳೇದಿರುತ್ತೆ. ಮತ್ತೆ ರೈಟ್ ಸೈಡ್ ಅಲ್ಲಿ ನಿಮ್ಗೆ ಎಂ ಜಿ ಮೋಟಾರ್ಸ್ ಅವ್ರ ಬ್ರ್ಯಾಂಡಿಂಗ್ ಆಗಿರ್ಬೋದು, ಎ ಪಿ ಎಂ ಹೇಳಿ ಕಂಪ್ಲೀಟ್ ಒಂದು ಸ್ಟಿಕ್ಕರ್ ಕಟಿಂಗ್ ಆಯಿತು. ಬಂದ ಕಾರಣ ಇನ್ನು ನಂಬರ್ ಪ್ಲೇಟ್ ಒಂದು ಬರಲಿಲ್ಲ, ಆದ್ರು ಟೆಂಪರರಿ ರಿಜಿಸ್ಟ್ರೇಷನ್ ಇದೆ. ಸೊ ಸದ್ಯದಲ್ಲೇ ಅದು ಸಹ ಬರುತ್ತೆ. ಇದು ಬಂದು ಒಂದು ಗಾಡಿ ಕಂಪ್ಲೀಟ್ ಬ್ಯಾಕ್ ಪ್ರೊಫೈಲ್. ಬಸ್ಸಿದ ಒಳಗಡೆ ಈಗ ನಾವು ಫಸ್ಟ್ ನಮ್ಗೆ ಅಟ್ರಾಕ್ಷನ್ ಇರುವಂತದ್ದು steering wheel. B S four link chassis steering wheel ಇದಾಗಿರುತ್ತೆ. ಬಟ್ ನೀವು ಇಂಟೀರಿಯರ್ಸ್ ಅಲ್ಲಿ ನೀವು ನೋಡ್ಬೋದು, ಡ್ಯಾಶ್ ಬೋರ್ಡ್ ಆಗಿರ್ಬೋದು, ಓವರ್ ಆಲ್ ಗೇರ್ ಬೂಟ್ ಆಗಿರ್ಬೋದು, ಒಂದು ಕಂಪ್ಲೀಟ್ಲಿ ನ್ಯೂ ಇರುತ್ತೆ. ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿರೋ ಹಾಗೆ ಇದೊಂದು ಕಂಪ್ಲೀಟ್ ರಿನೋವೇಷನ್ ಆಗಿದೆ ಗಾಡಿ. ಯಾವುದೇ ರೀತಿಲಿ ಇಂಟೀರಿಯರ್ ಅಂದ್ರೆ ನಿಮ್ಗೆ ಸ್ಟೇರಿಂಗ್ ಆಗಿರ್ಬೋದು, ಸೀಟ್ಸ್ ಆಗಿರ್ಬೋದು, ಎಲ್ಲ ರಿನೋವೇಟ್ ಆಗಿದೆ. ಸೊ ಇದು ಬಂದು ಒಂದು ಕಂಪ್ಲೀಟ್ ಸ್ಟೇರಿಂಗ್ ವ್ಯೂ. ಮತ್ತೆ ನೀವು ಆಲ್ ಓವರ್ ಬಸ್ ನೋಡೋದಿದ್ರೆ ಅಂದ್ರೆ ಸೀಟ್ಸ್ ಮತ್ತೆ ಪ್ಲಾಟ್ಫಾರ್ಮ್ ನೋಡ್ಬೋದು, ಲೈಟಿಂಗ್ಸ್ ಎಲ್ಲ ನೋಡ್ಬೋದು ಯಾವ ತರ ಇದೆ ಹೇಳಿ. ಲೈಟಿಂಗ್ಸ್ ಅಲ್ಲಿ ಸಹ ನಿಮ್ಗೆ ನಾರ್ಮಲ್ ಲೈಟಿಂಗ್ಸ್ ಅಲ್ಲ, ನೈಟ್ ಅಲ್ಲಿ ನಿಮ್ಮ ಹತ್ರ ಒಳ್ಳೆ ವ್ಯೂ ತೋರ್ತಾ. ಆದ್ರೆ ನಾನು ಈಗಲೇ ಆನ್ ಮಾಡಿ ತೋರಿಸ್ತಾ ಇದ್ದೆ.
ಮತ್ತೆ ಪ್ಲಾಟ್ಫಾರ್ಮ್ ಎಲ್ಲ ನೋಡಿ, ಇದು ನಿಮ್ಗೆ ಲಾಸ್ಟ್ ಟೈಮ್ ನಾನು ಶ್ರೀದುರ್ಗಾಂಬ ಗಾಡಿಯಲ್ಲಿ ತೋರಿಸಿದೆ, ಅಂದ್ರೆ ಶೀಟ್ ಇರುವಂತದ್ದು. ಇದು ಶೀಟ್ ಅಲ್ಲ, ಡೈರೆಕ್ಟ್ ಒಂದು ವುಡ್ ಪ್ಲಾಟ್ಫಾರ್ಮ್ ಇದಾಗಿರುತ್ತೆ. ಅದ್ರ ಮೇಲೆ ನಿಮ್ಗೆ ಇದು ನಿಮ್ಗೆ ಅಲ್ಯೂಮಿನಿಯಂ ಪಟ್ಟಿ ಯಾಕೆ ಹಾಕೋದು ಹೇಳಿ, ಲುಕ್ಕಿಗಲ್ಲ, ಅದೊಂದು ಪ್ಯಾಸೆಂಜರ್ ಗ್ರಿಪ್ಪಿಗೆ. ಅಂದ್ರೆ ರಶ್ ಇರುವಾಗೆಲ್ಲ ನಿಮ್ ನಿತ್ರೆ ಒಂದು ಶೂ ಅಲ್ಲೆಲ್ಲ ಯಾವ ತರ ಸೋಲ್ ಇರುತ್ತೆ ಅದೇ ಟೈಪ್ ಇದು ಒಂದು ವರ್ಕ್ ಆಗುತ್ತೆ. ಸೊ ಅದೊಂದು ಗ್ರಿಪ್ಪಿಗೆ. ಸೊ ಈಗ ನಮ್ದು ಬ್ರ್ಯಾಂಡ್ ನ್ಯೂ ಗಾಡಿದು ಇಬ್ರು ಕ್ಯಾಟ್ಮನ್ಸ್ ನಮ್ ಜೊತೆ ಇದ್ರ. ಅಣ್ಣ, ನಿಮ್ಮ ಹೆಸರು?
ಸಂಗಪ್ಪ.
ಸಂಗಪ್ಪ ಮಧುಸೂದನ್.
ಮಧುಸೂದನ್.
ಅಣ್ಣ, ನಿಮ್ಗೊಂದು ಈ ಗಾಡಿ ಬಗ್ಗೆ ಏನ್ ಅನ್ಸುತ್ತೆ? ಅಂದ್ರೆ ಈಗ ಬಿ ಎಸ್ ಫೋರ್ ಗಾಡಿ, ಸೊ ಕಂಪ್ಲೀಟ್ ಒಂದು ಬಾಡಿ ಬಂತು, ನಿಮ್ಗೆ ಯಾವ ತರ ಇಷ್ಟ ಆಯ್ತಾ? ಅಂದ್ರೆ ಹೊಸ ಗಾಡಿ ಇದ್ರೆ ನಿಮ್ಗೆ ಬೆಟರ್ ಅನ್ಸುತ್ತಾ ಆ ತರ
ತೊಂದರೆ ಇಲ್ಲ, ಗಾಡಿ ಎಲ್ಲ ಒಳ್ಳೆ ಮಾಡಿದ್ದಾರೆ.
ತೊಂದರೆ
ಬಿ ಎಸ್ ಫೋರ್ ಗಾಡಿ, ಹಳೆ ಗಾಡಿ ಆದ್ರೂ ತೊಂದರೆ ಇಲ್ಲ, ಗಾಡಿ ಎಲ್ಲ ಒಳ್ಳೆ ಮಾಡಿದ್ದಾರೆ, ಬಾಡಿ ಎಲ್ಲ.
ಮಾಡಿದೆ ನಿಮ್ಗೆ ಇಷ್ಟ ಆಯ್ತು?
ಇಷ್ಟ ಆಯ್ತು, ಇಷ್ಟ ಆಯ್ತು.
ಹೌದು, ಅಷ್ಟೇ.
ಅಂದ್ರೆ ಇದೀಗ ನಿಮ್ದೀಗ ಯಾವ್ದು ರೂಟಿಗಿದೆ?
ಇದು ಇಲ್ಲೇ ಉಡುಪಿ ಕುಂದಾಪುರ.
ಖಾಲಿ ಉಡುಪಿ ಕುಂದಾಪುರ.
ಓಕೆ, ನಿಮ್ಗೆ ಆ ರೂಟಿಗೆ ಇದು ಸೆಟ್ ಆಗ್ತಾ ಗಾಡಿ?
ಹಾಂ, ಸೆಟ್ ಆಯ್ತು.
ಸೆಟ್ ಆಯ್ತು, ಸೆಟ್ ಆಯ್ತು.
ಸೆಟ್ ಆಯ್ತು. ಅಂದ್ರೆ ಈಗ ಹೊಸ ಗಾಡಿಗಿಂತೆಲ್ಲ ಇದೇ ಬೆಟ್ರ್.
ಇದೇ ಬೆಟ್ರ್, ಇದೇ ಇದೇ ಬೆಟ್ರ್.
ಬಾಡಿ ಎಲ್ಲ ರೆಡಿ ಮಾಡಿ ಓಡಿಸಿ ಬಿಟ್ರೆ ಸೆನ್ಸರ್ ಇದು ಕಿರ್ಕಿರಿಲ್ಲ, ಎಂತ ಇಲ್ಲ.
ಹಾಂ, ಒಳ್ಳೆಯದು. ಸೆನ್ಸಾರ್ ಉಂಟು, ಆದರೂ ಅದಕ್ಕಿಂತ ಅದು ತೊಂದರೆ ಇಲ್ಲ.
ಹಾ, ಅಲ್ಲ ಅಲ್ಲ ಅಂದ್ರೆ ಬಿ ಎಸ್ ಸಿಕ್ಸ್ಗಿಂತ ಇದೇ ಬೆಟರ್
ಬಿ ಎಸ್ ಫೋರ್ ಅಡ್ಡಿಲ್ಲ, ಹೌದು,
ಬೆಟ್ರ್, ಒಳ್ಳೆ, ತೊಂದರೆ ಇಲ್ಲ.
ಅಲ್ಲ?
ಒಳ್ಳೆ ಆಯ್ತು. ಹಾಂ
ಮತ್ತೆ ಬೇರೆ ಎಂತ ಹೇಳೋಕೆ ಇಷ್ಟಪಡ್ತಾರೆ ಅಣ್ಣ ಹಂಸ ಬಗ್ಗೆ, ಇದೆ ಎಂ ಜಿ ಬಗ್ಗೆ ಚೂರು?
ಹಾಂ, ತೊಂದರೆ ಅಲ್ಲ, ಬಾಡಿ ಎಲ್ಲ ಒಳ್ಳೆ ಆಗಿದೆ.
ಹಾಂ, ಎಮ್ ಜಿ ಬಗ್ಗೆ
ಸ್ವಲ್ಪ ಕೆಲಸ ಬೇರೆ ಸ್ವಲ್ಪ ಎಲ್ಲ ಬ- ಸ್ವಲ್ಪ ಅಡ್ಜಸ್ಟ್ ಮಾಡ್ಲಿಕ್ಕೆ ಉಂಟು, ತೊಂದರೆ ಇಲ್ಲ.
ಹಾ, ಸಣ್ಣ ಪುಟ್ಟ ಅದು.
ಬಾ ಸಣ್ಣ ಪುಟ್ಟ ಎಲ್ಲ ಬಾಡಿ ಒಳ್ಳೆ ಆಗಿದೆ, ತೊಂದರೆ ಇಲ್ಲ.
ಒಳ್ಳೆಯದು ಗಾಡಿ, ಎಮ್ ಜಿ ಗಾಡಿ ಒಳ್ಳೆಯದು.
ಅಂದ್ರೆ ನಿಮ್ಗೆ ಇದು ಇದೀಗ ಹಳೆ ಗಾಡಿ ಅಂತ ಫೀಲ್ ಇಲ್ಲ ಈಗ,
ಫೀಲ್ ಇಲ್ಲ, ಫೀಲ್ ಇಲ್ಲ.
ಇಲ್ಲ ಇಲ್ಲ, ಹಾಗೆ ಡಿಫಿಕಲ್ ಬಾಡಿ ಬಾಡಿ ಎಲ್ಲ ಹೊಸ.
ಬಾಡಿ ಎಲ್ಲ ಆಗಿ ಬಂದು ಕೂಡಲೇ ಹಾ ಹೊಸ ಗಾಡಿ ಕಣೆಗೆ.
ಫುಲ್ ಚೆಸ್ ಬಾಡಿ, ಅದು ಫುಲ್ ಹೊಸ ಕ್ವಾಲಿಟಿ.
ಹಾ, ಹೊಸ ಗಾಡಿ ಓಡಿಸ್ತಿದ್ದೆ ಲೆಕ್ಕ ಈಗ ಅಲ್ಲ?
ಹೊಸ ಗಾಡಿ ಹೊಸ್ತದೆ, ಅದು ಗೊತ್ತಾಗ್ತಿಲ್ಲ. ಈ ಬಾಡಿ ಕಂಡಾಗೆ ಇಲ್ಲ, ಹೊಸ ಗಾಡಿ ಕಂಡಾಗೆ ಇತ್ತು.
ಹಾ ಸರಿ ಅಣ್ಣ, ಓಕೆ, thanks, ಓಕೆ ಬಾಯ್.
ಆಯ್ತು ಆಯ್ತು, Thanks.
ಸರಿ.
ಆಯ್ತು ಆಯ್ತು.
ಸೊ ಇದಾಗಿತ್ತು ಇವತ್ತಿನ video, B S four Lynx ಇದು twenty six shape body. So ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಅಲ್ಲಿ ತಿಳಿಸಿ ನೆಕ್ಸ್ಟ್ ಯಾವ ಬಸ್ ನೋಡ್ಲಿಕ್ಕೆ ಇಷ್ಟಪಡ್ತಾರೆ ಹೇಳಿ, ಮತ್ತೆ ನಿಮ್ದು ಬಸ್ ಫ್ಯಾನ್ಸ್ ಜೊತೆ ಶೇರ್ ಮಾಡಿ. ಸೊ ಇದಾಗಿತ್ತು ಇವತ್ತು ವಿಡಿಯೋ. Good bye.